ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನೀವು ವಾಂಗಿಬಾತ್ ತಿಂತೀರಾ ಅಂದ್ರೆ, ಫ್ರಿಜ್ನಲ್ಲಿಟ್ಟ ಆಹಾರಗಳನ್ನ ತಿಂತೀರಾ ಅಂದ್ರೆ ದಯವಿಟ್ಟು ದಯವಿಟ್ಟು ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ವಾಂಗಿಬಾತ್ ತಿಂದು 5 ವರ್ಷದ ಪುಟಾಣಿ ಮಗು ಪ್ರಾಣ ಕಳ್ಕೊಂಡಿದೆ. ಇದು ನಿಜಕ್ಕೂ ಕರುಳು ಹಿಂಡೋ ಕತೆ. ಹಾಗಾದ್ರೆ ವಾಂಗಿಬಾತ್ ತಿಂದು ಮಗು ಜೀವ ಕಳ್ಕೊಂತ ಏನಿದು ಕತೆ ನೋಡೋಣ ಬನ್ನಿ ವೀಕ್ಷಕರೇ. ಕೆಲ ದಿನಗಳ ಹಿಂದೆ ಕೇಕ್ ತಿಂದು ಮಗು ಸಾವನ್ನಪ್ಪಿರುವ ಪ್ರಕರಣ ದಾಖಲಾಗಿತ್ತು. ಈಗ ಆ ಪ್ರಕರಣಕ್ಕೆ ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ ವೀಕ್ಷಕರೇ. ಇದು ಒಂದು ನಿಜಕ್ಕೂ ಶಾಕಿಂಗ್ ವಿಚಾರ. ಯಾಕೆ ಅಂದ್ರೆ ಆ ಮಗುವಿನ ಪ್ರಾಣ ತೆಗೆದಿದ್ದು ಕೇಕ್ ಅಲ್ಲ, ವಾಂಗಿ ಬಾತ್ ಅನ್ನೋ ಶಾಕಿಂಗ್ ವಿಚಾರ ಈಗ ಬಯಲಾಗಿದೆ. ವಾಂಗಿಬಾತನ್ನ ಪೋಷಕರು ಫ್ರಿಜ್ನಲ್ಲಿ ಇಟ್ಟಿದ್ರಂತೆ, ಅದಕ್ಕೆ ಫಂಗಸ್ ಬಂದಿತ್ತು. ಅದನ್ನೇ ಮಗುವಿಗೂ ಕೊಟ್ಟಿದ್ದಾರೆ, ಪೋಷಕರು ಕೂಡ ತಿಂದಿದ್ದಾರೆ. ಅದನ್ನ ತಿಂದ ಮಗು ಮೃತಪಟ್ಟಿದೆ ಅನ್ನೋ ಶಾಕಿಂಗ್ ಸತ್ಯ ಈಗ ಬಯಲಾಗಿದೆ. 8 ತಿಂಗಳ ಬಳಿಕ, ಬರೋಬ್ಬರಿ 8 ತಿಂಗಳ ಬಳಿಕ ಯಾರೂ ಊಹೆ ಮಾಡದಂತಹ ಒಂದು ಟ್ವಿಸ್ಟ್ ಸಿಕ್ಕಿದೆ. ಆಹಾರ ಇಲಾಖೆಯ ಅಧಿಕಾರಿಗಳ ತನಿಖೆಯಲ್ಲಿ ಈ ಬೆಚ್ಚಿ ಬೀಳಿಸುವಂತಹ ಸತ್ಯ ಬೆಳಕಿಗೆ ಬಂದಿದೆ. ಇದು ಬೆಂಗಳೂರಿನಲ್ಲಿ ನಡೆದಂತಹ ಘಟನೆ. ಅಕ್ಟೋಬರ್ 7ನೇ ತಾರೀಕು ಈ ಘಟನೆ ನಡೆದಿತ್ತು. ಆನ್ಲೈನ್ನಲ್ಲಿ ಪೋಷಕರು ಕೇಕನ್ನ ಆರ್ಡರ್ ಮಾಡಿರ್ತಾರೆ. ಅದನ್ನ ತಿಂದು ಮಗು ಪ್ರಾಣ ಕಳ್ಕೊಂಡಿದೆ ಅನ್ನೋ ಆರೋಪ ಮಾಡಲಾಗಿತ್ತು, ಆರೋಪ ಕೇಳಿಬಂದಿತ್ತು. ಕೇಕ್ ತಿಂದೇ ಮಗುವಿಗೆ ಫುಡ್ ಪಾಯ್ಸನ್ ಆಗಿದೆ ಅಂತ ಹೇಳಿ ಹೇಳಲಾಗಿತ್ತು. ಆದ್ರೆ ಈಗ ಆ ಇಡೀ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಕೇಕ್ ಅಲ್ಲ, ಫ್ರಿಜ್ನಲ್ಲಿಟ್ಟ ವಾಂಗಿಬಾತ್ ತಿಂದು ಮಗು ಜೀವ ಕಳ್ಕೊಂಡಿದೆ ಅನ್ನೋದು ತನಿಖೆಯಲ್ಲಿ ರಿವೀಲ್ ಆಗಿದೆ. ಇನ್ನು ಆಹಾರ ಇಲಾಖೆ ಅಧಿಕಾರಿಗಳ ಪ್ರಕಾರ ಮನೆಯ ಫ್ರಿಜ್ನಲ್ಲಿ ವಾಂಗಿಬಾತನ್ನ ಇಡಲಾಗಿತ್ತು. ಅದಕ್ಕೆ ಫಂಗಸ್ ಬಂದಿತ್ತು, ಬ್ಯಾಕ್ಟೀರಿಯಾ ಅಟ್ಯಾಕ್ ಆಗಿತ್ತು. ಆ ವಾಂಗಿಬಾತನ್ನ ತಿಂದ ಮಗುಗೆ ಫುಡ್ ಪಾಯ್ಸನ್ ಆಗಿ ಪ್ರಾಣ ಕಳ್ಕೊಂಡಿದೆ ಅಂತ ಆಹಾರ ಸುರಕ್ಷತಾ ಇಲಾಖೆಯ ಅಧಿಕಾರಿಗಳು ತಮ್ಮ ವರದಿಯಲ್ಲಿ ರಿವೀಲ್ ಮಾಡಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಫ್ರಿಡ್ಜ್ ಎಷ್ಟು ಡೇಂಜರು ಅಂತ. 5 ವರ್ಷದ ಮಗುವಿನ ಪ್ರಾಣವನ್ನ ತೆಗೆದ್ಬಿಟ್ಟಿದೆ. ಫ್ರಿಡ್ಜ್ ಅನ್ನ ಬಳಸಬೇಕು, ಇಲ್ಲಿ ಯಾರೂ ಬಳಸಬೇಡಿ ಅಂತ ಹೇಳ್ತಾ ಇಲ್ಲ. ಆದ್ರೆ ಫ್ರಿಡ್ಜ್ ಅನ್ನ ಹೇಗ್ ಬಳಸಬೇಕು, ಫ್ರಿಡ್ಜ್ನಲ್ಲಿ ಏನನ್ನ ಇಡಬೇಕು, ಏನನ್ನ ಇಡಬಾರ್ದು ಅನ್ನೋದು ನಿಮ್ಗೆ ಗೊತ್ತಿರಬೇಕು. ನೀವು ಈ ವಿಚಾರವನ್ನ ತಿಳಿದುಕೊಳ್ಳೇಬೇಕು. ಇಲ್ಲ ಅಂತ ಅಂದ್ರೆ ಅವಘಡಗಳಿಗೆ ಕಾರಣ ಆಗತ್ತೆ. ಫ್ರಿಡ್ಜ್ ಬಳಸೋ ಮುಂಚೆ ಇದನ್ನ ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನ ಮೊದಲಿಗೆ ಕಲೀರಿ, ನಂತರ ಫ್ರಿಡ್ಜ್ ಅನ್ನ ಬಳಸಿ. ದಯವಿಟ್ಟು ಫ್ರಿಡ್ಜ್ ವಿಚಾರದಲ್ಲಿ ತಪ್ಪನ್ನ ಮಾಡೋದಕ್ಕೆ ಹೋಗ್ಬೇಡಿ. ಸಾಧಾರಣವಾಗಿ ಈಗ ಎಲ್ಲರ ಮನೇಲೂ ಕೂಡ ಫ್ರಿಡ್ಜ್ ಇದ್ದೇ ಇರುತ್ತೆ. ಫ್ರಿಡ್ಜ್ ಇಲ್ಲದೆ ಮನೆ ನಡೆಯೋದೇ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಅವಶ್ಯಕ ಆಗ್ಬಿಟ್ಟಿದೆ ಈ ಫ್ರಿಡ್ಜ್. ಫ್ರಿಡ್ಜ್ ಅನ್ನ ಒಂದು ಗೋಡನ್ ತರ ಕೆಲವರು ಯೂಸ್ ಮಾಡ್ತಾರೆ. ಕೈಗೆ ಸಿಕ್ಕಿದ್ದೆಲ್ಲ ಫ್ರಿಡ್ಜ್ನಲ್ಲಿ ತುಂಬಿಡ್ತಾರೆ. ವೀಕ್ಷಕರೇ, ಇದು ತಪ್ಪು. ಇದು ಅಪಾಯವನ್ನ ತರುತ್ತೆ. ಎಚ್ಚರವಾಗಿರಿ. ಒಂದು ನೆನಪಿರ್ಲಿ ವೀಕ್ಷಕರೇ, ಎಲ್ಲ ಆಹಾರ ಪದಾರ್ಥಗಳನ್ನ ಫ್ರಿಜ್ನಲ್ಲಿ ಇಡೋ ಹಾಗಿಲ್ಲ. ಯಾಕೆ ಅಂದ್ರೆ ಅದು ವಿಷ ಆಗುತ್ತೆ. ಕೆಲವೊಂದು ಸಡನ್ ಆಗಿ ರಿಯಾಕ್ಟ್ ಮಾಡಿದ್ರೆ ಇನ್ನು ಕೆಲವೊಂದು ಸ್ಲೋ ಪಾಯ್ಸನ್ ರೀತಿ ನಿಮ್ಮ ಜೀವಕ್ಕೆ ಕುತ್ತು ತರುತ್ತೆ. ಹೀಗಾಗಿ ದಯವಿಟ್ಟು ಇಂಥ ತಪ್ಪುಗಳನ್ನ ಮಾಡೋದಕ್ಕೆ ಹೋಗಬೇಡಿ. ಅದರಲ್ಲೂ ಮುಖ್ಯವಾಗಿ ಬೇಯಿಸಿದ ಆಹಾರ ಪದಾರ್ಥಗಳನ್ನ ಯಾವುದೇ ಕಾರಣಕ್ಕೂ ಫ್ರಿಜ್ನಲ್ಲಿ ಇಡೋದಕ್ಕೆ ಹೋಗಬೇಡಿ. ಇದು ತುಂಬಾ ಡೇಂಜರು. ಈ ಘಟನೆಯ ಬಳಿಕವಾದ್ರೂ ಎಚ್ಚೆತ್ಕೊಳ್ಬೇಕು ನೀವೆಲ್ಲರೂ ಅಂಥೇಳಿ ವೈದ್ಯರು ಹೇಳ್ತಾ ಇದ್ದಾರೆ, ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ನೀವೇನ್ ಮಾಡ್ತೀರಾ ಅನ್ನೋದನ್ನ ನೀವೇ ನೋಡಿ, ನೀವೇ ಡಿಸೈಡ್ ಮಾಡಿ. ವೀಕ್ಷಕರೇ, ಈ ವಿಡಿಯೋವನ್ನ ಪ್ರತಿಯೊಬ್ಬರು ನೋಡಲೇಬೇಕು, ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋ ರೀಚ್ ಆಗಲೇಬೇಕು. ಇದು ಅವೇರ್ನೆಸ್ ಮೂಡಿಸೋದಕ್ಕಾಗಿ ಮಾಡಿದಂತಹ ವಿಡಿಯೋ, ಭಯ ಪಡಿಸೋ ಉದ್ದೇಶ ನಮ್ದಲ್ಲ. ಹೀಗಾಗಿ ಆದಷ್ಟು ಈ ವಿಡಿಯೋವನ್ನ ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.